ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ರಾಮಾಯಣದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಶ್ರೀರಾಮನ ಕುತೂಹಲವನ್ನು ಗಮನಿಸಿದ ವಿಶ್ವಾಮಿತ್ರರು ತಾವು ನಿಂತಿರುವ ಸ್ಥಳದ ಮಹಾತ್ಮೆಯನ್ನು ತಿಳಿಸುತ್ತಾ ಹೋಗುತ್ತಾರೆ. ರಾಮನಿಗೆ ನಿನಗೆ ಇಲ್ಲಿ ವಿಶೇಷವಾದಂತಹ ಅನುಭವವಾಗಲು ಕಾರಣ ಸಾಕ್ಷಾತ್ ಭಗವಾನ್ ವಿಷ್ಣು ತನ್ನ ಮನಸ್ಸಿನ ಕೋರಿಕೆಗಳು ಈಡೇರಿಸಿಕೊಳ್ಳಲು ಶ್ರೀ ಮಹಾವಿಷ್ಣುವು ನೂರಾರು ಯುಗಗಳನ್ನು ಇಲ್ಲಿಯೇ ಕಳೆದಿದ್ದಾರೆ. ಇದೇ ಆಶ್ರಮದಲ್ಲಿ ಕಶ್ಯಪ ಮುನಿಗಳು ಸಿದ್ಧಿಯನ್ನು ಸಹ ಸಾಧಿಸಿದ್ದಾರೆ. ಆದ್ದರಿಂದ ಈ ಆಶ್ರಮಕ್ಕೆ ಸಿದ್ಧಾಶ್ರಮ ಎಂದು ಹೆಸರು ಬಂದಿದೆ. ಭಗವಾನ್ ವಿಷ್ಣು ತಪಸ್ಸು ಮಾಡುತ್ತಿದ್ದ ಆ ಕಾಲದಲ್ಲಿ ವಿರೋಚನನ ಮಗ ಬಲಿಚಕ್ರವರ್ತಿಯು ದೇವತೆಗಳನ್ನು ಸೋಲಿಸುತ್ತಾನೆ. ಇಂದ್ರನ ರಾಜ್ಯವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ಅತಿ ದೊಡ್ಡ ಯಜ್ಞವನ್ನು ಮಾಡಲು ಬಲಿಚಕ್ರವರ್ತಿಯು ದೇವತೆಗಳನ್ನು ಸೋಲಿಸುತ್ತಾನೆ. ಇಂದ್ರನ ರಾಜ್ಯವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ಅತಿ ದೊಡ್ಡ ಯಜ್ಞವನ್ನು ಮಾಡಲು ಬಲಿಚಕ್ರವರ್ತಿಯು ಆರಂಭಿಸುತ್ತಾನೆ. ಇದರಿಂದ ದೇವಾನುದೇವತೆಗಳಿಗೆ ಭಯ ಉಂಟಾಗುತ್ತದೆ. ಆದ್ದರಿಂದ ಅಗ್ನಿಯ ನೇತೃತ್ವದಲ್ಲಿ ಸಿದ್ಧಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ವಿಷ್ಣುವಿನ ಬಳಿ ಎಲ್ಲರೂ ಬರುತ್ತಾರೆ. ಭಗವಾನ್ ವಿಷ್ಣುವು ಬಂದ ಕಾರಣವನ್ನು ತಿಳಿಯಬಯಸುತ್ತಾನೆ. ಆಗ ಅಗ್ನಿದೇವರು ಬಲಿಚಕ್ರವರ್ತಿಯ ಮಹಾಯಜ್ಞದ ಬಗ್ಗೆ ತಿಳಿಸುತ್ತಾನೆ. ಯಾವುದೇ ಮೂಲೆಯಿಂದ ಯಾಚಕರು ಬಂದು ಬಲಿಯ ಬಳಿ ದಾನವನ್ನು ಬೇಡಿದಾಗ ಅವರು ಬೇಡಿಕೆಯನ್ನು ಈಡೇರಿಸುತ್ತಾನೆ. ಆದ್ದರಿಂದ ನೀನು ಸಮಸ್ತ ದೇವತೆಗಳ ಒಳಿತಿಗಾಗಿ ಬಲಿಚಕ್ರವರ್ತಿಯನ್ನು ಬುದ್ಧಿವಂತಿಕೆಯಿಂದ ಮರುಳು ಮಾಡಬೇಕೆಂದು ತಿಳಿಸುತ್ತಾರೆ. ಅವನಿಂದ ಒದಗಬಹುದಾದ ಉಪಟಳಗಳಿಂದ ಪಾರು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಅದೇ ವೇಳೆಗೆ ಕಶ್ಯಪನು ಅತಿಥಿಯ ಜೊತೆಗೂಡಿ 1000 ವರುಷಗಳ ಕಾಲ ತಪಸ್ಸನ್ನು ಮಾಡಿ ಭಗವಾನ್ ವಿಷ್ಣುವಿನ ದರ್ಶನವನ್ನು ಪಡೆಯುತ್ತಾರೆ. ಭಗವಾನ್ ವಿಷ್ಣುವು ಕಶ್ಯಪನನ್ನು ಕುರಿತು, ನೀನು ಮಾಡಿದ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿನಗೆ ಬೇಕಿರುವ ವರವನ್ನು ಕೇಳು ಎನ್ನುತ್ತಾನೆ. ಆಗ ಕಶ್ಯಪನು ವಿಷ್ಣುವನ್ನು ಕುರಿತು, ನೀನು ನನಗೂ ಮತ್ತು ಅತಿಥಿಗೂ ಮಗನಾಗಿ ಜನಿಸಬೇಕು, ಆಗ ನೀನು ಇಂದ್ರನಿಗೆ ಕಿರಿಯ ಸೋದರನಾಗುವೆ.
ನೀನು ನನ್ನ ತಪಸ್ಸನ್ನು ಮೆಚ್ಚಿ ಈ ವರವನ್ನು ನೀಡಿದರೆ ಇದು ಸಿದ್ಧಾಶ್ರಮ ಎಂದು ಪ್ರಸಿದ್ಧಿಗೊಳ್ಳುತ್ತದೆ. ಅನಂತರ ಜಗತ್ತಿನ ಕಲ್ಯಾಣಕ್ಕಾಗಿ ಈ ಆಶ್ರಮವನ್ನು ತೊರೆದು ಹೊರಬರಬೇಕಾಗುತ್ತದೆ ಎಂದು ಹೇಳಿದನು. ಕಶ್ಯಪರ ಮಾತನ್ನು ಒಪ್ಪಿದ ವಿಷ್ಣು ಅವರ ಮಗನಾಗಿ ಜನಿಸುತ್ತಾನೆ. ವಾಮನನ ರೂಪವನ್ನು ಧರಿಸುತ್ತಾನೆ. ಅನಂತರ ದೇವತೆಗಳ ಅಭಿಮತದಂತೆ ಎದುರಾಗಬಹುದಾದಂತಹ ಕಂಟಕದಿಂದ ಅವರನ್ನು ರಕ್ಷಿಸಲು ಬಲಿಚಕ್ರವರ್ತಿಯ ಬಳಿ 3 ಹೆಜ್ಜೆಗಳಷ್ಟು ಭೂಮಿಯನ್ನು ಬೇಡುತ್ತಾನೆ. ಮೊದಲ 2 ಹೆಜ್ಜೆಗಳಿಂದ ಎಲ್ಲ ಲೋಕಗಳನ್ನು ದಾನವಾಗಿ ಪಡೆಯುತ್ತಾನೆ. ಮೂರನೇ ಹೆಜ್ಜೆಯನ್ನು ಬಲಿ ಚಕ್ರವರ್ತಿಯ ತಲೆಯ ಮೇಲೆ ಕಾಲನ್ನು ಇಟ್ಟು ಅವನನ್ನು ಪಾತಾಳಕ್ಕೆ ತುಳಿಯುತ್ತಾನೆ. ಈ ರೀತಿಯಲ್ಲಿ ದೇವತೆಗಳನ್ನು ಕಾಪಾಡಿ ಇಂದ್ರನನ್ನು 3 ಲೋಕಕ್ಕೂ ಅಧಿಪತಿಯನ್ನಾಗಿ ಮಾಡುತ್ತಾನೆ. ಇಂದಿಗೂ ನಾನು ವಾಮನನ ಆಶ್ರಮದಲ್ಲೇ ಇದ್ದೇನೆ. ರಾಕ್ಷಸರು ಪದೇ ಪದೇ ತೊಂದರೆಯನ್ನು ನೀಡುತ್ತಿದ್ದಾರೆ. ಇದರಿಂದಾಗಿ ಅವರ ಅಂತ್ಯವು ನಿನ್ನಿಂದಲೇ ಆಗಬೇಕಾಗಿದೆ. ನಾವೆಲ್ಲರೂ ಈಗ ಸಿದ್ಧಾಶ್ರಮಕ್ಕೆ ತೆರಳೋಣ ಎಂದು ಹೇಳುತ್ತಾರೆ. ಸಿದ್ಧಾಶ್ರಮಕ್ಕೆ ಬಂದ ರಾಮ ಲಕ್ಷ್ಮಣರನ್ನು ಋಷಿಮುನಿಗಳು ಮನಸಾರ ಹರಿಸುತ್ತಾರೆ. ವಿಶ್ವಾಮಿತ್ರರು ಸಹ ವಿಶೇಷವಾದಂತಹ ಅತಿಥಿ ಸತ್ಕಾರವನ್ನು ಪಡೆಯುತ್ತಾರೆ. ರಾಮ ಲಕ್ಷ್ಮಣರು ವಿಶ್ವಾಮಿತ್ರರನ್ನು ಕುರಿತು, ಈಗಲೇ ನೀವು ಯಜ್ಞ ದೀಕ್ಷೆಯನ್ನು ತೆಗೆದುಕೊಳ್ಳಿರಿ, ಆ ರಾಕ್ಷಸರನ್ನು ಸಂಹಾರ ಮಾಡುವ ಜವಾಬ್ದಾರಿಯು ನಮಗಿರಲಿ ಎಂದು ತಿಳಿಸುತ್ತಾರೆ. ಅವರ ಮಾತನ್ನು ಕೇಳಿದ ವಿಶ್ವಾಮಿತ್ರರು ಅಮಿತೋತ್ಸವದಿಂದ ಯಜ್ಞಯಾಗಾದಿಗಳನ್ನು ಮಾಡಲು ಆರಂಭಿಸುತ್ತಾರೆ. ಆ ದಿನ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ರಾಮ ಲಕ್ಷ್ಮಣರು ದೀಕ್ಷೆಯನ್ನು ತೆಗೆದುಕೊಳ್ಳಿರಿ, ಆ ರಾಕ್ಷಸರನ್ನು ಸಂಹಾರ ಮಾಡುವ ಜವಾಬ್ದಾರಿಯು ನಮಗಿರಲಿ ಎಂದು ತಿಳಿಸುತ್ತಾರೆ. ಅವರ ಮಾತನ್ನು ಕೇಳಿದ ವಿಶ್ವಾಮಿತ್ರರು ಅಮಿತೋತ್ಸವದಿಂದ ಯಜ್ಞಯಾಗಾದಿಗಳನ್ನು ಮಾಡಲು ಆರಂಭಿಸುತ್ತಾರೆ. ಆ ದಿನ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ರಾಮ ಲಕ್ಷ್ಮಣರು ಸುಖನಿದ್ರೆ ಮಾಡುತ್ತಾರೆ. ತಪಸ್ವಿಗಳಿಂದ ಬೋಧನೆಯನ್ನು ಪಡೆದು ಮಂತ್ರಗಳನ್ನು ಪಠಿಸಿ ಅನಂತರ ಗಾಯತ್ರಿ ಮಂತ್ರವನ್ನು ಜಪಿಸಿದ ನಂತರ ವಿಶ್ವಾಮಿತ್ರರ ಪಾದಕ್ಕೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆಯುತ್ತಾರೆ. ಇದು ರಾಮಾಯಣದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.